Hi, welcome back to Kalika Deepa YouTube channel. ಇವತ್ತು ನಾವು 6ನೇ ತರಗತಿ ಗಣಿತ ಭಾಗ 2ರ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಪಾಠದ ಪೇಜ್ ನಂಬರ್ 4ರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಕೇವಲ 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲದೆ ಯಾರು CET TETಗಳಿಗೆ ಓದ್ತಾ ಇದ್ದೀರಿ, ಈ ವಿಡಿಯೋ ಅವರಿಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅಂಥವ್ರು ಯಾರಾದರೂ ನಿಮಗೆ ಗೊತ್ತಿದ್ದರೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲು ಸುತ್ತಳತೆ ಅಂದರೆ ಏನು ಅಂತ ನೋಡೋಣ. ಸುತ್ತಳತೆ ಅಂದರೆ ಯಾವುದೇ ಆವೃತ ಸಮತಲಾಕೃತಿಯ ಗಡಿಯ ಸುತ್ತಲೂ, ಅಂದರೆ ಅದರ ಸುತ್ತಲೂ ನೀವು ಒಂದು ಬಾರಿ ಚಲಿಸಿದ ಒಟ್ಟು ದೂರ ಅದರ ಸುತ್ತಳತೆಯಾಗಿರುತ್ತದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಆಯತ ಇದೆ, ಇದು ಒಂದು ಆವೃತ ಸಮತಲಾಕೃತಿ. ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಇದರ ಗಡಿಯ ಸುತ್ತಲೂ ನಾವು ಒಂದು ಸುತ್ತು ಹಾಕಿದಾಗ, ಇಲ್ಲಿಂದ ಹೀಗೆ ಒಂದು ಸುತ್ತು ಹಾಕಿದಾಗ ನಮಗೇನು ಇದರ ದೂರ, ಒಟ್ಟು ದೂರ ಸಿಗತ್ತೆ, ಇದು ಅದರ ಸುತ್ತಳತೆ ಆಗಿದೆ. ಅದರಲ್ಲೇ ಆ ಒಂದು ಪದದ ಅರ್ಥದಲ್ಲೇ ಇದೆ. ಇಲ್ಲಿ ನೋಡಿ, ಸುತ್ತಳತೆ, ಸುತ್ತ ಅಳತೆ, ಈ ಆಕೃತಿಯ ಸುತ್ತ ಅಳತೆ ಮಾಡಿದರೆ ನಮಗೆ ಸುತ್ತಳತೆ ಸಿಗತ್ತೆ. ಹಾಗಾದರೆ ಆಯತದ ಸುತ್ತಳತೆ, ಆಯತದಲ್ಲಿ ಇಲ್ಲಿ ನೋಡಿ, ಈ ಬಾಹು ಈ ಬಾಹುವಿಗೆ ಸಮನಾಗಿರುತ್ತೆ, ಮತ್ತು ಈ DC ಬಾಹು AB ಬಾಹುವಿಗೆ ಸಮ, ಅಂದರೆ ಅದರ ಅಭಿಮುಖ ಬಾಹುವಿಗೆ ಸಮನಾಗಿರುತ್ತೆ. ಹಾಗಾಗಿ ಇಲ್ಲಿ ಎರಡು ಉದ್ದ ಮತ್ತು ಎರಡು ಅಗಲಗಳು ಇರುತ್ತೆ. ಹಾಗಾದರೆ ಆಯತದ ಸುತ್ತಳತೆ ಎರಡು ಉದ್ದ ಎರಡು ಅಗಲ, ಆದ್ದರಿಂದ ಆಯತದ ಸುತ್ತಳತೆ ಈಕ್ವಲ್ ಟು 2 ಗುಣಿಸು ಉದ್ದ ಪ್ಲಸ್ ಅಗಲ. ಹಾಗೆಯೇ ಚೌಕದ ಸುತ್ತಳತೆ ನಮಗೆ ಗೊತ್ತಿದೆ. ಚೌಕ ಅಂದರೆ ಇಲ್ಲಿ ಎಲ್ಲ ಬಾಹುಗಳು ಸಹ ಸಮನಾಗಿರುತ್ತವೆ. ಆದ್ದರಿಂದ ಚೌಕದ ಸುತ್ತಳತೆ 4 ಗುಣಿಸು ಒಂದು ಬಾಹುವಿನ ಉದ್ದ, ಅಂದರೆ ಚೌಕದ ಸುತ್ತಳತೆ ಈಕ್ವಲ್ ಟು 4 ಗುಣಿಸು ಬಾಹು ಅಂತ ತಗೊಳ್ತೀವಿ. ತ್ರಿಭುಜದ ಸುತ್ತಳತೆ ಇಲ್ಲಿ ನೋಡಿ, ಇದು ತ್ರಿಭುಜ. ಇಲ್ಲಿ ಎಲ್ಲ ಬಾಹುಗಳನ್ನು ಸೇರಿಸಿದರೆ ನಮಗೆ ತ್ರಿಭುಜದ ಸುತ್ತಳತೆ ಸಿಗತ್ತೆ. ತ್ರಿಭುಜಕ್ಕೆ ಮೂರು ಬಾಹುಗಳು, ಹಾಗಾಗಿ ಈ ಮೂರೂ ಬಾಹುಗಳನ್ನು ಸೇರಿಸಿದರೆ ನಮಗೆ ತ್ರಿಭುಜದ ಸುತ್ತಳತೆ ಸಿಗತ್ತೆ. ಆದ್ದರಿಂದ ತ್ರಿಭುಜದ ಸುತ್ತಳತೆ ಈಕ್ವಲ್ ಟು ಅದರ ಮೂರೂ ಬಾಹುಗಳ ಉದ್ದದ ಮೊತ್ತ, ಅಂದರೆ AB plus BC plus CA.
ಸೊ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ. ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಎ, ಆಯತದ ಸುತ್ತಳತೆ 14 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್, ಉದ್ದ ಎಷ್ಟು? ಅಂದರೆ ನಾವಿಲ್ಲಿ ಉದ್ದವನ್ನು ಕಂಡುಹಿಡಿಬೇಕು. ಅವರು ಸುತ್ತಳತೆ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ, ಉದ್ದವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ನಮಗೆ ಕೆಲವೊಂದು ಬೇಸಿಕ್ಗಳು ಗೊತ್ತಾಗಬೇಕು. ಅಂದರೆ ಸಮಚಿಹ್ನೆಯ, ಇಲ್ಲಿ ಸಮಚಿಹ್ನೆ ಇದೆ, ಈ ಕಡೆ ಪ್ಲಸ್ ಇದೆ. ಈ ಪ್ಲಸ್ ಈ ಸಮಚಿಹ್ನೆಯನ್ನು ದಾಟಿ ಈ ಕಡೆ ಬರುವಾಗ ಅದು ಮೈನಸ್ ಆಗತ್ತೆ. ಒಂದು ವೇಳೆ ಈ ಮೈನಸ್ ಈ ಸಮಚಿಹ್ನೆಯನ್ನು ದಾಟಿ ಈ ಕಡೆ ಬರುವಾಗ ಅದು ಪ್ಲಸ್ ಆಗತ್ತೆ. ಹಾಗೆಯೇ ಈ ಗುಣಾಕಾರ ಇರುವಂಥದ್ದು ಸಮಚಿಹ್ನೆಯನ್ನು ದಾಟಿ ಬಂದರೆ ಈ ಕಡೆ ಅದು ಭಾಗಾಕಾರ ಆಗತ್ತೆ, ಭಾಗಾಕಾರ ಇದ್ದರೆ ಅದು ಗುಣಾಕಾರ ಆಗತ್ತೆ. ಆಯತದ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? 14 ಸೆಂಟಿಮೀಟರ್ ಇದೆ, ಅಗಲ 2 ಸೆಂಟಿಮೀಟರ್ ಇದೆ, ಉದ್ದ ಕಂಡುಹಿಡಿಬೇಕು. ಸೊ ಆದ್ದರಿಂದ ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 2 ಗುಣಿಸು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. ಸುತ್ತಳತೆ ಎಷ್ಟಿದೆ? 14. ಸೊ 2 ಗುಣಿಸು ಉದ್ದ ಗೊತ್ತಿಲ್ಲ, ಹಾಗೆ ಬರೀರಿ. ಅಗಲ ಎಷ್ಟು ಕೊಟ್ಟಿದ್ದಾರೆ? 2 ಸೆಂಟಿಮೀಟರ್. ಸೊ ಈಗಷ್ಟೇ ಹೇಳಿದ್ದೀನಿ, ಇಲ್ಲಿ ಗುಣಿಸು ಇರುವಂತಹ 2 ಸಮಚಿಹ್ನೆಯನ್ನು ದಾಟಿ ಈ ಕಡೆ ಬಂದರೆ ಅದೇನಾಗತ್ತೆ? ಭಾಗಿಸು ಆಗತ್ತೆ. ಆದ್ದರಿಂದ ಈ 2 ಇಲ್ಲಿ ಹೋಯಿತು, ಉಳಿದಿರೋದು ಉದ್ದ ಪ್ಲಸ್ 2. ಈ 2ರಿಂದ ಈ 14ನ್ನು ಭಾಗಿಸೋಣ. 2 1 2, 2 7 14, ಉಳಿದಿರೋದು ಉದ್ದ ಪ್ಲಸ್ 2. ಭಾಗಿಸಿದಾಗ ನಮಗೆಷ್ಟು ಸಿಕ್ತಿಲ್ಲಿ? 7, ಉದ್ದ ಪ್ಲಸ್ 2. ಈ 2 ಪ್ಲಸ್ 2 ಸಮಚಿಹ್ನೆಯ ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 2. ಹಾಗಾಗಿ 7ರಲ್ಲಿ ಈ 2ನ್ನು ಕಳೆಯೋಣ, ನಮಗೆ ಸಿಕ್ಕಿದ್ದು 5 ಸೆಂಟಿಮೀಟರ್. ಆದ್ದರಿಂದ ಆಯತದ ಉದ್ದ ಈಕ್ವಲ್ ಟು 5 ಸೆಂಟಿಮೀಟರ್. ಚೌಕದ ಸುತ್ತಳತೆ 20 ಸೆಂಟಿಮೀಟರ್, ಬಾಹುವಿನ ಉದ್ದ ಎಷ್ಟು? ನಮಗೆ ಗೊತ್ತಿದೆ. ಸುತ್ತಳತೆ ಕೊಟ್ಟರೆ ನಮಗೆ ಇಲ್ಲಿ ಎಲ್ಲ ಬಾಹುಗಳು ಸಮನಾಗಿರೋದ್ರಿಂದ ಚೌಕದ ಸುತ್ತಳತೆ 4 ಗುಣಿಸು ಬಾಹು. ಸುತ್ತಳತೆ ಎಷ್ಟಿದೆ? 20, 4 ಗುಣಿಸು ಬಾಹು. ಈಗ ಇಲ್ಲಿ ಗುಣಿಸು ಇರುವಂತಹ 4 ಈ ಕಡೆ ಬಂದರೆ ಏನಾಗತ್ತೆ? ಭಾಗಿಸು ಆಗತ್ತೆ. ಇಲ್ಲಿ ನೋಡಿ, 4 ಗುಣಿಸು ಇದೆ, ಅಂದರೆ ಇದು ಗುಣಿಸು ಇದೆ. ಹಾಗಾಗಿ ಇಲ್ಲಿ ಈ ಕಡೆ ಸಮಚಿಹ್ನೆಯ ಈ ಕಡೆ ಬಂದಾಗ ಅದು ಭಾಗಿಸು ಆಗತ್ತೆ. ಸೊ 20 ಭಾಗಿಸು 4 ಈಕ್ವಲ್ ಟು ಬಾಹು. ಈ 4ರಿಂದ 20ನ್ನು ಭಾಗಿಸೋಣ. 4 ಒಂದಲೇ 4, 4 ಐದಲೇ 20 ಈಕ್ವಲ್ ಟು ಬಾಹು. ನಾವು ನಿಮ್ಗೆ ಈ ರೀತಿ ಭಾಗಿಸ್ಲಿಕ್ಕೆ ಬರಲಿಲ್ಲ ಅಂತಂದರೆ ನೀವು ಈ ರೀತಿ ಸಹ ಭಾಗಿಸಬಹುದು. ಸೊ 4 ಐದಲೇ 20 ನೀವು ಈ ರೀತಿ ಸಹ ಭಾಗಿಸಬಹುದು. ಸೊ ಹಾಗಾಗಿ ಇಲ್ಲಿ ನಮಗೆ ಎಷ್ಟು ಸಿಕ್ತು? 5. ಅಂದರೆ ಚೌಕದ ಬಾಹುವಿನ ಉದ್ದ 5 ಸೆಂಟಿಮೀಟರ್. ಸಿ, ಆಯತದ ಸುತ್ತಳತೆ 12 ಮೀಟರ್, ಉದ್ದ 3 ಮೀಟರ್, ಅಗಲ ಎಷ್ಟು? ಆಯತದ ಸುತ್ತಳತೆ ಈಕ್ವಲ್ ಟು 2 ಗುಣಿಸು ಉದ್ದ ಪ್ಲಸ್ ಅಗಲ. ಸುತ್ತಳತೆ ಎಷ್ಟಿದೆ? 12. 2 ಗುಣಿಸು ಉದ್ದ 3 ಇದೆ, ಅಗಲ ಗೊತ್ತಿಲ್ಲ. ಹಾಗಾದರೆ ಇಲ್ಲಿ ಗುಣಿಸು ಇರುವಂತಹ 2 ನಾವು ಈ ಸಮಚಿಹ್ನೆ ಈ ಕಡೆ ತಂದಾಗ ಭಾಗಿಸು ಆಗತ್ತೆ. ಅಂದರೆ 12 ಭಾಗಿಸು 2, ಈ ಕಡೆ ಉಳಿದಿರೋದು 3 ಪ್ಲಸ್ ಅಗಲ. ಈ 2ರಿಂದ 12ನ್ನು ಭಾಗಿಸೋಣ. 2 ಒಂದಲೇ 2, 2 ಆರ್ಲೆ 12. ಸೊ ಉಳಿದಿರೋದು 3 ಪ್ಲಸ್ ಅಗಲ. ನಾನು ಇಲ್ಲಿ ಹೇಳಿದಾಗೆ ಈ ರೀತಿ ನಿಮಗೆ ಭಾಗಿಸ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಈ ರೀತಿ ಸಹ ನೀವು ಭಾಗಿಸಬಹುದು. ಸೊ ಈಗ ನಮಗೆ 2ರಿಂದ ಭಾಗಿಸಿದಾಗ ಇಲ್ಲಿ ಎಷ್ಟು ಸಿಕ್ತು ನಮಗೆ? 6. ಸೊ ಈ ಕಡೆ 3 ಪ್ಲಸ್ ಅಗಲ. ಈ 3 ಇಲ್ಲಿ ಪ್ಲಸ್ ಇದೆ, ನಾವು ಈ ಕಡೆ ಇದನ್ನು ತಗೊಂಡಾಗ ಅದೇನಾಗತ್ತೆ? -3 ಆಗತ್ತೆ. ಸೊ 6ರಲ್ಲಿ 3 ಹೋದರೆ 3, ಇದೇನಾಗತ್ತೆ? ಈ ಆಯತದ ಅಗಲ. ಆದ್ದರಿಂದ ಆಯತದ ಅಗಲ ಈಕ್ವಲ್ ಟು 3 ಮೀಟರ್. ಮೀಟರ್ ಯಾಕಂದರೆ ಅವರಿಲ್ಲಿ ಸುತ್ತಳತೆ ಮತ್ತು ಉದ್ದ ಮೀಟ್ರಲ್ಲಿ ಕೊಟ್ಟಿರೋದ್ರಿಂದ ನಾವು ಸಹ ಇಲ್ಲಿ ಅಗಲವನ್ನು 3 ಮೀಟರ್ ಅಂತ ಬರಿಬೇಕು. ಎರಡನೇ ಪ್ರಶ್ನೆ, ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ರಚಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಬಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟು? ಸಿಂಪಲ್ ಇದೆ. ಒಂದು ತಂತಿಯನ್ನು ತೆಗೆದುಕೊಂಡಿದ್ದಾರೆ. ಮೊದಲದನ್ನು 5 ಸೆಂಟಿಮೀಟರ್ ಉದ್ದ ಮತ್ತು 3 ಸೆಂಟಿಮೀಟರ್ ಅಗಲ ಇರುವಂತಹ ಈ ರೀತಿ ಆಯತ ಮಾಡಿದ್ದಾರೆ. ನಂತರ ಇದೇ ತಂತಿಯನ್ನು ಬಳಸಿ ಮತ್ತೆ ಒಂದು ಚೌಕ ಮಾಡಿದ್ದಾರೆ. ಹಾಗಾದರೆ ಈ ಚೌಕದ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದರೆ ನಾವಿಲ್ಲಿ ಮೊದಲೇನು ಮಾಡಬೇಕು? ಕೊಟ್ಟಿರುವಂತಹ ಅಳತೆಯನ್ನು ತೆಗೆದುಕೊಂಡು ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಆಯತದ ಸುತ್ತಳತೆ 2 ಗುಣಿಸು ಉದ್ದ ಪ್ಲಸ್ ಅಗಲ.
2 ಗುಣಿಸು ಉದ್ದ ಎಷ್ಟಿದೆ? 5, ಅಗಲ 3. 2 ಗುಣಿಸು 5 ಮತ್ತು 3 ಕೂಡಿಸಿದರೆ 8. ಈ 2ರಿಂದ 8ಕ್ಕೆ ಗುಣಿಸಿ ಎರಡೆಂಟ್ಲೆ 16. ಹಾಗಾದರೆ ಆಯತದ ಸುತ್ತಳತೆ 16 ಸೆಂಟಿಮೀಟರ್ ಆಯಿತು. ಹಾಗಾದರೆ ಚೌಕದ ಸುತ್ತಳತೆ ಎಷ್ಟಿರುತ್ತೆ? ಎಸ್, ಹೌದು, 16 ಇರುತ್ತೆ. ಯಾಕಂದರೆ ಇದೇ ತಂತಿಯನ್ನು ಬಳಸಿ ನಾವು ಮತ್ತೆ ಏನು ಮಾಡಿದ್ದೀವಿ, ಇಲ್ಲಿ ಚೌಕ ಮಾಡಿದ್ದೀವಿ. ಹಾಗಾದರೆ ಚೌಕದ ಸುತ್ತಳತೆ ಸಹ 16 ಸೆಂಟಿಮೀಟರ್ ಇರುತ್ತೆ. ಚೌಕದ ಸುತ್ತಳತೆ ಈಕ್ವಲ್ ಟು 4 ಗುಣಿಸು ಬಾಹು. ಇದು ಇದರ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ. ಈಗ ಚೌಕದ ಸುತ್ತಳತೆ 16 ಇದೆ, 4 ಬಾಹು. ಈ 4 ಗುಣಿಸು ಇರುವಂತಹ 4 ಸಮಚಿಹ್ನೆಯ ಈ ಕಡೆ ಬಂದಾಗ ಏನಾಗತ್ತೆ? ಭಾಗಿಸು ಆಗತ್ತೆ. ಹಾಗಾಗಿ ನಾವು ಈ 4ರಿಂದ 16ನ್ನು ಭಾಗಿಸೋಣ. 4 ಒಂದಲೇ 4, 4 ನಾಲ್ಕಲೇ 16. ಹಾಗಾದರೆ ಈ ಚೌಕದ ಬಾಹುವಿನ ಉದ್ದ ಎಷ್ಟಾಗತ್ತೆ? 4 ಸೆಂಟಿಮೀಟರ್. ಮೂರನೇ ಪ್ರಶ್ನೆ ನೋಡಿ. ಒಂದು ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾರೆ, ಎಷ್ಟಿದೆ? 55 ಸೆಂಟಿಮೀಟರ್. ಅದರ ಎರಡು ಬಾಹುಗಳ ಉದ್ದ ಕ್ರಮವಾಗಿ 20 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್. ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ನಾವು ತ್ರಿಭುಜದ ಸುತ್ತಳತೆಯನ್ನು ಹೇಗೆ ಕಂಡುಹಿಡಿತೀವಿ? ಅದರ ಮೂರೂ ಬಾಹುಗಳನ್ನು ಸೇರಿಸ್ಬಿಟ್ರೆ ನಮಗೆ ತ್ರಿಭುಜದ ಸುತ್ತಳತೆ ಸಿಕ್ಬಿಡತ್ತೆ. ಅವರಿಲ್ಲಿ 2 ಕೊಟ್ಟಿದ್ದಾರೆ. ಹಾಗಾದರೆ ನಾವು ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯೋಣ. ಇಲ್ಲಿ ತ್ರಿಭುಜದ ಸುತ್ತಳತೆ ಎಷ್ಟಿದೆ? 55 ಸೆಂಟಿಮೀಟರ್. ಸೊ ತ್ರಿಭುಜದ ಸುತ್ತಳತೆ equal to AB plus BC plus CA ಅಂದರೆ ಈ ಮೂರೂ ಬಾಹುಗಳ ಅಳತೆ, ಇವುಗಳನ್ನು ಮೂರೂ ಬಾಹುಗಳನ್ನು ಸೇರಿಸಿದಾಗ ನಮಗೆ ತ್ರಿಭುಜದ ಸುತ್ತಳತೆ ಸಿಗತ್ತೆ. ಅದೆಷ್ಟಿದೆ? 55. ಇಲ್ಲಿ ಚಿತ್ರ ನೋಡಿ, AB ಎಷ್ಟಿದೆ ಅಂದರೆ ಒಂದು ಬಾಹು ಎಷ್ಟಿದೆ? 20 ಇದೆ. ಮತ್ತೊಂದು ಬಾಹು 14 ಇದೆ. ಮತ್ತೊಂದು ಬಾಹುವಿನ ಅಳತೆ ನಮಗೆ ಗೊತ್ತಿಲ್ಲ, ಅದನ್ನು BC ಅಂತ ಬರೆಯೋಣ. ಈಗ ಸುತ್ತಳತೆ ಎಷ್ಟಿದೆ? 55. ಈ ಎರಡೂ ಬಾಹುಗಳ ಅಳತೆಯನ್ನು ಸೇರಿಸೋಣ. 20 ಪ್ಲಸ್ 14 34. ಮೂರನೇ ಬಾಹು BC ಹಾಗೆ ಇಡೋಣ.
ಈ 34 ಸಮಚಿಹ್ನೆಯ ಈ ಕಡೆ ಬಂದರೆ ಏನಾಗತ್ತೆ? ಹೌದು, ಅದೇನಾಗತ್ತೆ? ಮೈನಸ್ ಆಗತ್ತೆ. ಹಾಗಾದರೆ 55ರಲ್ಲಿ 34ನ್ನು ಕಳೀರಿ, ನಮಗೆ ಎಷ್ಟು ಸಿಗತ್ತೆ? 21. ಈ 21 ಮೂರನೇ ಬಾಹು ಆಗಿದೆ. ಆದ್ದರಿಂದ ತ್ರಿಭುಜದ ಮೂರನೇ ಬಾಹುವಿನ ಉದ್ದ ಏನಾಗಿದೆ? 21 ಸೆಂಟಿಮೀಟರ್ ಆಗಿದೆ. ನಾಲ್ಕನೇ ಪ್ರಶ್ನೆ ಹೀಗಿದೆ. 150 ಮೀಟರ್ ಉದ್ದ ಮತ್ತು 120 ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರೂಪಾಯಿ 40ರಂತೆ ಎಷ್ಟು ವೆಚ್ಚವಾಗುತ್ತದೆ? ನೀವು ಒಂದು ನೆನ್ಪಿಟ್ಕೊಳ್ಳಿ, ಬೇಲಿ ಹಾಕೋದು, ಸುತ್ತ ಬೇಲಿ ಹಾಕಬೇಕು, ಸುತ್ತ ಮಣ್ಣು ಹಾಕಬೇಕು, ಈ ರೀತಿ ಎಲ್ಲ ಇದ್ದಾಗ ಅಥವಾ ಸುತ್ತ ಹಗ್ಗ ಹಾಕಬೇಕು, ಈ ರೀತಿ ಎಲ್ಲ ಇದ್ದಾಗ ನಾವಲ್ಲಿ ಏನು ಕಂಡುಹಿಡಿಬೇಕು? ಅದು ಸುತ್ತಳತೆ. ಹಾಗಾದರೆ 1 ಮೀಟರ್ಗೆ 40 ರೂಪಾಯಿ ಆದರೆ ಅದಕ್ಕೆ ತಗಲುವಂತಹ ವೆಚ್ಚ ಅಂದರೆ ಆ ಖರ್ಚು ಎಷ್ಟಾಗತ್ತೆ ಅನ್ನೋದನ್ನು ನಾವಿಲ್ಲಿ ಕಂಡುಹಿಡಿಯೋಣ. ಹಾಗಾದರೆ ಮೊದಲೇನು ಕಂಡುಹಿಡಿಬೇಕು ನಾವು? ಈ ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಆಯತದ ಸುತ್ತಳತೆ ಈಕ್ವಲ್ ಟು 2 ಗುಣಿಸು ಉದ್ದ ಪ್ಲಸ್ ಅಗಲ. 2 ಗುಣಿಸು 150 ಉದ್ದ, ಅಗಲ ಎಷ್ಟಿದೆ? 120. ಸೊ 2 ಗುಣಿಸು 150 ಮತ್ತು 120ನ್ನು ಕೂಡಿಸಿ ಅದೆಷ್ಟಾಗತ್ತೆ? 270. ಸೊ ಈ 270ನ್ನು 2ರಿಂದ ಗುಣಿಸಿದಾಗ ನಮಗೆ 540 ಬಂತು. ಹಾಗಾದರೆ ಈ ಆಯತದ ಸುತ್ತಳತೆ ಎಷ್ಟಾಯಿತು? 540 ಮೀಟರ್. ಅಂದರೆ ಇಲ್ಲಿ ನೋಡಿ, ಇದನ್ನು ನೀವು ಈ ರೀತಿ ಈ ಕಡೆ ಗುಣಿಸ್ಕೊಳ್ಳಿ. 2 0 2 0, 7 2 14ಕ್ಕೆ 4, ಕೈಲ 1, 2 2 4, 4 1 5, 540 ಮೀಟರ್. ಹಾಗಾದರೆ ಲೆಕ್ಕ ಇಷ್ಟಕ್ಕೆ ಮುಗೀತಾ? ಇಲ್ಲ. ಅದಕ್ಕೆ ಬೇಲಿ ಹಾಕಲಿಕ್ಕೆ ಪ್ರತಿ ಮೀಟರ್ಗೆ ರೂಪಾಯಿ 40ರಂತೆ ಎಷ್ಟು ಖರ್ಚಾಗತ್ತೆ ಅಂತ ಕಂಡುಹಿಡಿಯೋದು ಹೇಗೆ? ಈಗ ಬಂದಿರೋವಂಥ ಸುತ್ತಳತೆಗೆ ರೂಪಾಯಿ 40ರಂತೆ ನಾವು ಗುಣಿಸ್ಬಿಟ್ರೆ ನಮಗಿಲ್ಲಿ ಉತ್ತರ ಸಿಗತ್ತೆ. ಹಾಗಾದರೆ ಈ 40ರಿಂದ 540ಕ್ಕೆ ಗುಣಿಸಿದರೆ ಇಲ್ಲಿ ನೋಡಿ, 2 0ಗೆ 0, 4 4 16ಕ್ಕೆ 6, ಕೈಲ 1, 4 5 20, 20 1 21. ಹಾಗಾದರೆ ಎಷ್ಟಾಗತ್ತೆ? 21,600 ರೂಪಾಯಿ ಖರ್ಚಾಗತ್ತೆ.
ಐದನೇ ಪ್ರಶ್ನೆ, ಒಂದು ದಾರದ ತುಂಡಿನ ಉದ್ದ 36 ಸೆಂಟಿಮೀಟರ್ ಇದೆ. ಇದನ್ನು ಒಂದು ಚೌಕ, ಆಮೇಲೆ ಎಲ್ಲ ಬಾಹುಗಳು ಸಮ ಇರುವ ಒಂದು ತ್ರಿಭುಜ ಅಂದರೆ ಸಮಬಾಹು ತ್ರಿಭುಜ, ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ. ಷಡ್ಭುಜಾಕೃತಿ ಅಂದರೆ ಅದು 6 ಬಾಹುಗಳುಳ್ಳ ಆಕೃತಿ. ಅದನ್ನು ಎಲ್ಲ ಬಾಹುಗಳು ಸಮನಾಗಿದ್ದರೆ ಅದನ್ನು ನಾವು ನಿಯತ ಷಡ್ಭುಜಾಕೃತಿ ಅಂತಲೂ ಕರಿತೀವಿ. ಹಾಗಾದರೆ ಈ ಮೂರೂ ಆಕೃತಿಗಳ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಅಂಶ ಗಮನಿಸಬೇಕು ನಾವು. ಈ ಎಲ್ಲ ಆಕೃತಿಗಳ ಸುತ್ತಳತೆ ಎಷ್ಟಿದೆ? 36. ಯಾಕೆ ಅಂತಂದರೆ ಒಂದೇ ದಾರವನ್ನು ಬಳಸಿ ನಾವು ಮೊದಲು ಚೌಕ, ಸಮಬಾಹು ತ್ರಿಭುಜ ಮತ್ತು ಷಡ್ಭುಜಾಕೃತಿಯನ್ನು ಮಾಡಿರೋದ್ರಿಂದ ಇಲ್ಲಿ ಎಲ್ಲ ಆಕೃತಿಗಳ ಸುತ್ತಳತೆ ಒಂದೇ ಆಗಿದೆ. ಆದರೆ ಅವುಗಳ ಬಾಹುಗಳ ಉದ್ದ ಬೇರೆಯಾಗಿರುತ್ತೆ. ಯಾಕೆ ಅಂದರೆ ಚೌಕ ಅಂದರೆ 4 ಬಾಹು, ಇಲ್ಲಿ ತ್ರಿಭುಜ 3, ಷಡ್ಭುಜ 6. ಇಲ್ಲಿ ಬಾಹುಗಳು ಹೆಚ್ಚು ಕಡಿಮೆ ಇರೋದ್ರಿಂದ ಅವುಗಳ ಉದ್ದ ಸಹ ಬೇರೆ ಇರುತ್ತೆ. ಹಾಗಾದರೆ ನಾವು ಪ್ರತಿ ಬಾಹುವಿನ ಉದ್ದವನ್ನು ಕಂಡುಹಿಡಿಬೇಕು. ಇಲ್ಲಿ ಮೊದಲು ಚೌಕ ಮಾಡಿದ್ದೀವಿ. ಅದರ ಸುತ್ತಳತೆ ಎಷ್ಟಿದೆ? 36. ಸೊ ಚೌಕದ ಸುತ್ತಳತೆ 4 ಗುಣಿಸು ಬಾಹು. ಇಲ್ಲಿ 4 ಗುಣಿಸು ಇರೋದ್ರಿಂದ ಈ ಕಡೆ ಬಂದರೆ ಭಾಗಿಸು ಆಗುತ್ತೆ. ಸೊ ಈಕ್ವಲ್ ಟು ಬಾಹು. ಈ 4ರಿಂದ ನಾವು 36ನ್ನು ಭಾಗಿಸೋಣ. 4 ಒಂದಲೇ 4, 4 ಒಂಬತ್ತಲೇ 36 ಈಕ್ವಲ್ ಟು ಬಾಹು. ಹಾಗಾದರೆ ಈ ಚೌಕವನ್ನು ನಾವು ಮಾಡಿದಾಗ 36 ಸೆಂಟಿಮೀಟರ್ ಇರುವಂತಹ ಈ ದಾರದ ತುಂಡನ್ನು ಬಳಸಿ ನಾವು ಚೌಕ ಮಾಡಿದಾಗ ನಮಗೆ ಒಂದು ಬಾಹುವಿನ ಉದ್ದ ಎಷ್ಟು ಸಿಕ್ತು? 9 ಸೆಂಟಿಮೀಟರ್. ನಂತರ ನಾವು ಅದೇ ದಾರವನ್ನು ಬಳಸಿ ಸಮಬಾಹು ತ್ರಿಭುಜ ಮಾಡಿದ್ದೀವಿ. ಹಾಗಾದರೆ ಇಲ್ಲೂ ಸಹ ಸುತ್ತಳತೆ ಅದೇ ಆಗಿರುತ್ತೆ. ಎಷ್ಟು? 36. ಇಲ್ಲಿ ಎಲ್ಲ ಬಾಹುಗಳು ಸಮ, ಹಾಗಾಗಿ 3 ಗುಣಿಸು ಬಾಹು. ಇಲ್ಲಿ 3 ಗುಣಿಸು ಇದೆ. ಈ 3ನ್ನು ನಾವು ಸಮಚಿಹ್ನೆ ಈ ಕಡೆ ತರೋಣ, ಭಾಗಿಸು ಆಯಿತು. ಈ 3ರಿಂದ 36ನ್ನು ಭಾಗಿಸೋಣ. 3 ಒಂದಲೇ 3, 3 12ಲೆ 36, ಅಂದರೆ 3 ಒಂದಲೇ. ನೋಡಿ, ಈ ರೀತಿ ಭಾಗಿಸಬಹುದು ನೀವು. 3 ಒಂದಲೇ 3, 3ರಲ್ಲಿ 3 ಹೋದರೆ 0, 6ನ್ನು ಕೆಳಗಿಳಿಸ್ಕೊಳ್ಳಿ, 3 ಎರಡಲೇ 6. ಹಾಗಾದರೆ ಉತ್ತರ ಎಷ್ಟು ಸಿಕ್ತು ನಮಗೆ? 12. ಆದ್ದರಿಂದ ಈ ಸಮಬಾಹು ತ್ರಿಭುಜದ ಒಂದು ಬಾಹುವಿನ ಅಳತೆ ಎಷ್ಟಾಗತ್ತೆ? 12 ಸೆಂಟಿಮೀಟರ್.
ನಂತರ ನಾವು ಅದೇ ದಾರವನ್ನು ಬಳಸಿ ನಿಯತ ಷಡ್ಭುಜಾಕೃತಿ ಅಂದರೆ ಸಮಬಾಹು ಇರುವಂತಹ ಷಡ್ಭುಜ, ಷಡ್ಭುಜ ಅಂದರೆ 6 ಬಾಹುಗಳ ಆಕೃತಿಯನ್ನು ಮಾಡಿದ್ದೀವಿ. ಇಲ್ಲಿ ನೋಡಿ ಷಡ್ಭುಜಾಕೃತಿ. ಹಾಗಾದರೆ ಇಲ್ಲೂ ಸಹ ಇದರ ಸುತ್ತಳತೆ ಒಂದೇ ಆಗಿರುತ್ತೆ. ಯಾಕೆ ಅಂದರೆ ನಾವು ಅದೇ ದಾರವನ್ನು ಬಳಸಿ ಇಲ್ಲಿ ಷಡ್ಭುಜಾಕೃತಿಯನ್ನು ರಚಿಸಿದ್ದೀವಿ. ಹಾಗಾದರೆ ಷಡ್ಭುಜ ಅಂದರೆ 6 ಬಾಹುಗಳು, ಎಲ್ಲ ಬಾಹುಗಳು ಸಮ. ಹಾಗಾಗಿ ಷಡ್ಭುಜಾಕೃತಿಯ ಸುತ್ತಳತೆ ಈಕ್ವಲ್ ಟು 6 ಗುಣಿಸು ಬಾಹು. ಇಲ್ಲಿ 36 ಇದೆ, ಸುತ್ತಳತೆ 36, 6 ಗುಣಿಸು ಬಾಹು. ಈ 6ನ್ನು ಸಮಚಿಹ್ನೆ ಈ ಕಡೆ ತರೋಣ, ಭಾಗಿಸು ಆಯಿತು, ಈಕ್ವಲ್ ಟು ಬಾಹು. 6ರಿಂದ 36ನ್ನು ಭಾಗಿಸೋಣ, 6 ಒಂದಲೇ 6, 6 ಆರ್ಲೆ 36 ಈಕ್ವಲ್ ಟು ಬಾಹು. ಹಾಗಾದರೆ ಸಮಬಾಹು ಅಥವಾ ನಿಯತ ಷಡ್ಭುಜಾಕೃತಿಯ ಪ್ರತಿ ಬಾಹುವಿನ ಅಳತೆ 6 ಸೆಂಟಿಮೀಟರ್. ಪೇಜ್ ನಂಬರ್ 4ರಲ್ಲಿರುವಂತಹ ಕೊನೆಯ ಪ್ರಶ್ನೆ, ಒಬ್ಬ ರೈತನ ಬಳಿ 230 ಮೀಟರ್ ಉದ್ದ ಮತ್ತು 160 ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿಗೆ 3 ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯವಿರುವ ಹಗ್ಗದ ಒಟ್ಟು ದೂರ ಎಷ್ಟು? ಇಲ್ಲಿ ನೋಡಿ, ಇದು 230 ಮೀಟರ್ ಉದ್ದ, 160 ಮೀಟರ್ ಅಗಲ ಇರುವಂತಹ ಜಮೀನಿದೆ. ಇಲ್ಲಿ ತೋರಿಸಿರೋ ಹಾಗೆ ಮೂರು ಸುತ್ತು ಬೇಲಿ ಹಾಕಬೇಕು. ಹಾಗಾದರೆ ಅವನಿಗೆ ಎಷ್ಟು ಉದ್ದ ಹಗ್ಗ ಬೇಕು? ಮೊದಲು ನಾವು ಆಯತದ ಸುತ್ತಳತೆ ಕಂಡುಹಿಡಿಯೋಣ. ಆಯತದ ಸುತ್ತಳತೆ 2 ಗುಣಿಸು ಉದ್ದ ಪ್ಲಸ್ ಅಗಲ. 2 ಗುಣಿಸು ಉದ್ದ ಎಷ್ಟು? 230, ಅಗಲ 160. ಆದ್ದರಿಂದ ಇಲ್ಲಿ ನೋಡಿ, 2ರಿಂದ ಈ ಮೊದಲು 230 ಮತ್ತು 160 ಕೂಡಿಸ್ಕೊಳ್ಳೋಣ. ಎಷ್ಟಾಯಿತು? 390 ಆಯಿತು. ಈ 390ನ್ನು 2ರಿಂದ ಗುಣಿಸ್ಬೇಕು. 390 ಗುಣಿಸು 2, 2 0 0, 2 9 18ಕ್ಕೆ 8, ಕೈಲ 1, 2 3 6, 6 1 7. ಹಾಗಾದರೆ ಆಯತದ ಸುತ್ತಳತೆ 780 ಮೀಟರ್. ಹಾಗಾದರೆ ನಾವು ಈ ಆಯತಾಕಾರದ ಜಮೀನಿಗೆ 3 ಸುತ್ತು ಬೇಲಿ ಹಾಕಲಿಕ್ಕೆ ನಮಗೆ ಅವಶ್ಯವಿರುವಂತಹ ಹಗ್ಗದ ಒಟ್ಟು ಉದ್ದ 3ರಿಂದ ನಾವು ಈ ಸುತ್ತಳತೆಯನ್ನು ಗುಣಿಸಬೇಕು. 3 ಗುಣಿಸು 780, 0 3 0, 8 ಮೂರಲೆ 24ಕ್ಕೆ 4, ಕೈಲ 2, 7 ಮೂರಲೆ 21, 21 2 23. ಹಾಗಾದರೆ ಎಷ್ಟಾಗತ್ತೆ ಇಲ್ಲಿ ಹಗ್ಗ? 2340 ಮೀಟರ್ ಒಟ್ಟು ಹಗ್ಗ ಬೇಕಾಗತ್ತೆ. ಹಾಗಾದರೆ ನಾವು ಈ ವಿಡಿಯೋದಲ್ಲಿ ಪೇಜ್ ನಂಬರ್ 4ರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ನೀಟಾಗಿ ಬಿಡಿಸಿದ್ದೀವಿ ಅಂತ ಅಂದ್ಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದರೆ ಚೆನ್ನಾಗಿತ್ತು ಅಂತ ಕಾಮೆಂಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೂ ಸಹ ಕಾಮೆಂಟ್ ಮಾಡಿ. ನಂತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.